ನಮಸ್ಕಾರ ಎಲ್ಲ ಸ್ನೇಹಿತರಿಗೆ. ನಿಮ್ಗೆ ಗೊತ್ತಿರೋ ಹಾಗೆ ಓ ನ್ಯೂಸ್ ಸಿಕ್ಸ್ಟೀನ್ ನಮ್ಮ ಒ ಇ ಎಸ್ ಅಲ್ಲಿ ಬಂದಿದೆ. ಸೊ ಮೊದಲನೇ ಹೇಳಿದ ಹಾಗೆ ಇಪ್ಪತ್ತೇಳನೇ ತಾರೀಕು ಲಾಸ್ಟ್ ಟೈಮ್ ಗ್ಲೋಬಲ್ ಅಪ್ಡೇಟ್ ಏನಾಯಿತು, ಅದರಲ್ಲಿ ಆ್ಯಶ್ ಸರ್ ಹೇಳಿದ ಹಾಗೆ ನಮಗೆ ಒಂದು ಹತ್ತು ಹನ್ನೊಂದು ಅಥವಾ ಹನ್ನೆರಡು ಪ್ರಶ್ನೆಗಳ ಒಂದು ಪ್ರಶ್ನೆಗಳನ್ನು ಕೇಳುತ್ತೇವೆ ಅಂತ ಹೇಳಿದರು. ಅದೇ ರೀತಿಯಾಗಿ ಇವತ್ತು ಓ ನ್ಯೂಸಲ್ಲಿ ಸಿಕ್ಸ್ಟೀನಲ್ಲಿ ಅದನ್ನು ಮೆನ್ಷನ್ ಮಾಡಿದ್ದಾರೆ. ಜೊತೆಗೆ ಓ ಎಸ್ ಅಲ್ಲಿ ಬಂದಿದೆ. ಆ ಥರ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಾಗಿರುವಂಥ ಅವಶ್ಯಕತೆ ಬಂದಿದೆ. ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಕೊಡಲೇಬೇಕು, ಇದರಲ್ಲಿ ಎರಡು ಮಾತಿಲ್ಲ. ಎಲ್ಲರೂ ಕೂಡ ಈ ಪ್ರಶ್ನೆಗಳಿಗೆ ಉತ್ತರ ಕೊಡಲೇಬೇಕು. ಈಗ ನೀವು ಒ ಇ ಎಸ್ ಅನ್ನು ಓಪನ್ ಮಾಡಿ ಏನು ನಾವು ಪಾಪಪ್ ಏನಿರುತ್ತೆ ಅದನ್ನು ಓಪನ್ ಮಾಡಿದಾಗ ಈ ರೀತಿ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಇದರಲ್ಲಿ "Click here to submit your application" ಅಂತ ಇದೆ. ಇದನ್ನು ಕ್ಲಿಕ್ ಮಾಡಬೇಕಿಲ್ಲಿ. ಕ್ಲಿಕ್ ಮಾಡಿದಾಗ ಈ ರೀತಿಯಾದ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಸೊ ಯಾರಿಗೆಲ್ಲ ಇಂಗ್ಲೀಷಲ್ಲಿ ಕಂಫರ್ಟೇಬಲ್ ಇದೆ, ಇಂಗ್ಲೀಷಲ್ಲಿ ಮಾಡ್ಕೊಳ್ಳಿ. ಯಾರಿಗೆ ಇಂಗ್ಲೀಷಲ್ಲಿ ಅರ್ಥ ಆಗಲ್ಲ ಅಥವಾ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ಅನ್ನೋರು, ಇಲ್ಲಿ ಒಂದು ಆಪ್ಷನ್ ಕೊಟ್ಟಿದ್ದಾರೆ, ಸೆಲೆಕ್ಟ್ ಲ್ಯಾಂಗ್ವೇಜ್ ಅಂದರೆ. ತುಂಬ ಚಿಕ್ಕದಾಗಿದೆ. ಇಲ್ಲಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೀನಿ ಇವಾಗ. ಸೆಲೆಕ್ಟ್ ಲ್ಯಾಂಗ್ವೇಜ್ ಅಂತ ಇಲ್ಲಿದೆ. ಓಕೆ, ಆ ಲ್ಯಾಂಗ್ವೇಜನ್ನು ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೋದು. ನಿಮಗೆ ಕನ್ನಡ ಬೇಕಾದ್ರೆ ಕನ್ನಡ, ಹಿಂದಿ ಬೇಕಾದ್ರೆ ಹಿಂದಿ, ಅಥವಾ ನಿಮ್ಮ ಕಂಫರ್ಟೇಬಲ್ ಲ್ಯಾಂಗ್ವೇಜ್ ಯಾವುದಿದೆ, ಮದರ್ ಟಂಗ್ ಯಾವುದಿದೆ, ಅದರಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಹಿಂದಿ, ತೆಲುಗು, ತಮಿಳು ಯಾವ್ದು ಬೇಕಾದರೂ ಆ ಥರ ಸೆಲೆಕ್ಟ್ ಮಾಡಿಕೊಂಡು ನಿಮಗೆ ಯಾವುದೋ ಆ ಪ್ರಶ್ನೆ, ಪ್ರತಿಯೊಂದು ಪ್ರಶ್ನೆಗಳಿಗೆ ಉತ್ತರ ಕೊಡಲೇಬೇಕು, ಆಯಿತಾ? ಅಂದ್ರೇ ಮಾತ್ರ ನಾವು ನೆಕ್ಸ್ಟು ಚಾಪ್ಟರ್ಗೆ ಹೋಗೋಕ್ಕಾಗೋದು, ಅದರ್ವೈಸ್ ಇಲ್ಲ. ಓಕೆ, ಹಾಗೆ ನಿಮ್ಮ ಹೆಸರು ಮತ್ತು ಅಡ್ರೆಸ್ಸು, ನಿಮ್ಮ ಇಮೇಲ್ I D ಇದೆಲ್ಲ ಇಲ್ಲಿ ಬಂದುಬಿಟ್ಟಿರುತ್ತೆ. ಅದೇ ಡಿಫಾಲ್ಟಾಗಿ ಅಲ್ಲೇ ಬಂದಿರುತ್ತೆ. ಯಾರಿಗೆ ಬಂದಿಲ್ಲ ಅವರು ಮತ್ತೆ ಮತ್ತೆ ಪ್ರಯತ್ನ ಮಾಡಿ, ಬಂದರೂ ಬರುತ್ತೆ, ಆಯಿತಾ? ಈಗ ಪ್ರ ಮೊದಲನೇ ಪ್ರಶ್ನೆ ಮೊದಲನೇ ಪ್ರಶ್ನೆ ಏನಪ್ಪ ಅಂತಂದರೆ, ನಿಮ್ಮ ವೈಯಕ್ತಿಕ ವಲಯದಲ್ಲಿರುವ ಸಕ್ರಿಯ ಜನರ ಸಂಖ್ಯೆಯನ್ನು ಯಾವುದು ಉತ್ತಮವಾಗಿ ವಿವರಿಸುತ್ತದೆ? ಅಂದರೆ ಏನಂತ ಅಂದರೆ, ಈ ಪ್ರೆಸೆಂಟ್ ನಮ್ಮ ಟೀಮಲ್ಲಿ ಅಥವಾ ನನ್ನನ್ನು ನಾನು ಯಾರ್ಯಾರಿಗೆ ಇಂಟ್ರೊಡ್ಯೂಸ್ ಮಾಡಿಸಿದ್ದೀನಿ ಅಂಥವರು ಯಾರ್ಯಾರೆಲ್ಲ ಸಕ್ರಿಯವಾಗಿದ್ದಾರೆ, ಅಂದರೆ ಆ್ಯಕ್ಟಿವ್ ಆಗಿದ್ದಾರೆ ಅಂತ ಕೇಳ್ತಾ ಇದ್ದಾರೆ ಅವರು. ಸಂದೇ ಅಂದರೆ ಅದಿಷ್ಟೇ ಅಲ್ಲ, ಆ್ಯಕ್ಟಿವ್ ಅಂತಂದರೆ ಯಾವ ರೀತಿ ಅಂದರೆ, ಯಾವುದಾದ್ರೂ ಸ ಏನಪ್ಪ ಅಂತಂದರೆ ಸಮೀಕ್ಷೆ ಬರಲಿ. ಸಮೀಕ್ಷೆ ಅಂದರೆ ಏನಪ್ಪ? ಸರ್ವೆ. ಸರ್ವೆ ಬಂದಾಗ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ಅಥವಾ ಗ್ಲೋಬಲ್ ಮೀಟ್ ಆಯ್ತಲ್ಲ ಮೊನ್ನೆ, ಗ್ಲೋಬಲ್ ಅಪ್ಡೇಟ್ ಅಂತ, ಆ ಲೈವಲ್ಲೂ ಕೂಡ ಅವರು ಪಾರ್ಟಿಸಿಪೇಟ್ ಮಾಡಬೇಕು. ಈ ಥರ ಆ್ಯಕ್ಟಿವ್ ಆಗಿರೋರು ಎಷ್ಟು ಜನ ಇದ್ದಾರೆ ಅಂತ ಕೇಳ್ತಾ ಇದ್ದಾರೆ ಅವರು. ಇದರಲ್ಲಿ ನೀವು ಹೇಳ್ಬೋದು, ಇಲ್ಲ ಯಾರೂ ಇಲ್ಲ ಅಂತಂದರೆ ಝೀರೋ ಅಂತ ಒತ್ಬೋದು. ಒಂದರಿಂದ ಹತ್ತು ಜನ ಇದ್ದರೆ ಒಂದರಿಂದ ಹತ್ತರೊಳಗೂ ಒತ್ಬೋದು. ಅದೇ ರೀತಿಯಾಗಿ ಅಪ್ ಟು ತೌಸಂಡ್ವರೆಗೂ ಆಪ್ಷನ್ ಕೊಟ್ಟಿದ್ದಾರೆ. ಅದು ನಿಮ್ಗೆ ಯಾವ್ದು ತಿಳಿತದೆ, ಅದನ್ನು ಯಾವುದು ಸಮಂಜಸವಾಗಿದೆ, ಯಾವುದು ನಿಮಗೆ ಸರಿ ಅನಿಸುತ್ತೆ, ಅದನ್ನು ನೀವು ಒತ್ಬೋದು, ಆ ಪ್ರೆಸ್ ಮಾಡೋದಷ್ಟೇ. ನೆಕ್ಸ್ಟು ಬೆಳವಣಿಗೆಯ ಸಾಮರ್ಥ್ಯ. ಮುಂದಿನ ಅರವತ್ತು ದಿನಗಳಲ್ಲಿ ನೀವು ಎಷ್ಟು ಹೊಸ ಜನರನ್ನು ವಾಸ್ತವಿಕವಾಗಿ ಆಹ್ವಾನಿಸಬಹುದು ಅಥವಾ ಸಂಪರ್ಕ ಸಾಧಿಸಬಹುದು ಅಂತ ಕೇಳಿದ್ದಾರೆ ಅವರು. ಅಂದರೆ ನೆಕ್ಸ್ಟ್ ಟೂ ಮಂತ್ಸಲ್ಲಿ, ಅಂದರೆ ಈ ಹತ್ತು ದಿನ ಬಿಟ್ಬಿಡಿ, ಈ ಹತ್ತು ದಿನ ಏನಾಗುತ್ತೆ, ನಾವು ಅಪ್ಲಿಕೇಶನ್ನ ಸಬ್ಮಿಟ್ ಮಾಡೋದಕ್ಕೆ ಟೈಮ್ ಕೊಟ್ಟಿರೋಂಥದ್ದು. ಹತ್ತು ದಿನ ಆದಮೇಲೆ ಅವರು ಅದರದ್ದು ಒಂದು ಟೈಮ್ ಸ್ಟಾರ್ಟ್ ಮಾಡ್ತಾರೆ. ಆ ಟೈಮ್ ಸ್ಟಾರ್ಟ್ ಆದಮೇಲೆ ಒಂದು ನೆಕ್ಸ್ಟ್ ಅರವತ್ತು ದಿನದಲ್ಲಿ ಎಷ್ಟು ಜನ ನೀವು ಮತ್ತೆ ನಮಗೆ ಪರಿಚಯದವ್ರನ್ನ ಈ ಹೊಸ ಕಂಪ್ನಿಗೆ ವಿಕ್ಟ್ರಿ ವಿತ್ ಆ್ಯಶ್ ಅಂತ ಏನು ಅವರು ನಮ್ಮ ಆ್ಯಶ್ ಸರ್ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ, ಅದಕ್ಕೆ ನೀವು ಅವ್ರನ್ನ ಜಾಯಿನ್ ಮಾಡಿಸ್ತೀರಿ ಅಥವಾ ಅವ್ರಿಗೆ ಅದಕ್ಕೆ ಪರಿಚಯ ಮಾಡಿಸ್ತೀರಿ ಅಂತ ಕೇಳ್ತಾ ಇದ್ದಾರೆ ಅವರು. ನಮ್ಮ ಕೆಪಾಸಿಟಿ ಎಷ್ಟಿದೆ ಅಷ್ಟು ಹೇಳ್ಬೋದು ನಾವು. ಇಲ್ಲ ನನ್ನ ಕಡೆ ಸಾಧ್ಯ ಆಗಲ್ಲ ಅನ್ನೋರು ಸೊನ್ನೆನೂ ಒತ್ಬೋದು, ಇಲ್ಲ ಹತ್ತು ಜನ ಆಗುತ್ತೆ ಅಂದರೆ ಹತ್ತು ಜನನೂ ಒತ್ಬೋದು, ಐವತ್ತು ಜನ ಆಗುತ್ತೆ ಅಂದರೆ ಐವತ್ತು ಜನನೂ ಒತ್ಬೋದು. ಅದೇ ರೀತಿ ಸಾವಿರಕ್ಕಿಂತ ಹೆಚ್ಚು ಮಾಡೋರು ಸಾವಿರಕ್ಕಿಂತ ಹೆಚ್ಚಿನ ಆಪ್ಷನನ್ನು ಚೂಸ್ ಮಾಡ್ಬೋದು. ಅದು ನಿಮ್ಮ ನಿಮ್ಮ ಕೆಪಾಸಿಟಿ, ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನೀವು ಪ್ರೆಸ್ ಮಾಡ್ಬೋದು. ಓಕೆ, ನೆಕ್ಸ್ಟ್ ಸಮಯ ಏನಪ್ಪ ಅಂತ, ನೆಕ್ಸ್ಟು ಆಪ್ಷನ್ ಏನಪ್ಪ ಅಂತಂದರೆ, ನೆಕ್ಸ್ಟ್ ಪ್ರಶ್ನೆ ಏನಪ್ಪ ಅಂತಂದರೆ ಸಮಯ ಹೂಡಿಕೆ. ವಿಕ್ಟ್ರಿ ವಿತ್ ಆ್ಯಶ್ ಇವೆಂಟ್ಗಳು ಮತ್ತು ತರಬೇತಿ ಅವಧಿಗಳಲ್ಲಿ ಭಾಗವಹಿಸಲು ಮತ್ತು ದೊಡ್ಡ ತಂಡವನ್ನು ನಿರ್ಮಿಸಲು ನೀವು ವಾರಕ್ಕೆ ಎಷ್ಟು ಕೇಂದ್ರೀಕೃತ ಸಮಯವನ್ನು ಮೀಸಲಿಡುತ್ತೀರಿ? ಅಂದರೆ ಏನಪ್ಪ ಅಂತಂದರೆ, ಒಂದು ವಾರ ಟೈಮು, ಒಂದು ವಾರದಲ್ಲಿ ಎಷ್ಟು ಸಮಯ ನಮ್ಮ ವಿಕ್ಟ್ರಿ ವಿತ್ ಆ್ಯಶ್ ಅನ್ನೋ ಒಂದು ಕಂಪನಿಗೆ ಎಷ್ಟು ಸಮಯ ನೀವು ಕೊಡಲಿಕ್ಕಾಗತ್ತೆ ಪ್ರತಿದಿನ? ಆ ಪ್ರತಿದಿನದನ್ನು ಕ್ಯಾಲ್ಕುಲೇಟ್ ಮಾಡ್ತಾ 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 ಎಷ್ಟು ಅಂದರೆ ಒಂದು ವಾರಕ್ಕೆ ಎಷ್ಟು ದಿನ ಆಗ್ಬೋದು? ಫಾರ್ ಎಕ್ಸಾಂಪಲ್ ಎರಡು ಗಂಟೆ ಆಗ್ಬೋದಾ? ಒಂದು ವಾರಕ್ಕೆ ಎರಡೇ ತಾಸು ನಾನು ಹೇಳ್ತಾರೆ, ಎರಡು ಗಂಟೆ ಮಾತ್ರ. ಇಲ್ಲ ಎರಡು ಗಂಟೆ ಆಗಲ್ಲ, ಇನ್ನೂ ಐದು ಗಂಟೆವರೆಗೂ ನಾನು ಕೊಡ್ಬೋದು, ಇಲ್ಲ ಹತ್ತು ಗಂಟೆ ಒಳಗೂ ವರೆಗೂ ಕೊಡ್ಬೋದು. ಈ ಹತ್ತು ಗಂಟೆ ಒಂದೇ ದಿವಸ ಕೊಡಬೇಕು ಅಂತ ಇಲ್ಲ, ಒಂದೊಂದು ದಿನ ಎರಡು ಎರಡು ತಾಸು, ಮತ್ತೆ ಮಾರನೇ ದಿನ ಎರಡು ತಾಸು, ಆ ರೀತಿ ಹತ್ತು ಹತ್ತು ಗಂಟೆವರೆಗೂ ಕೊಡಬೇಕು, ಕೊಡಬಹುದು ಅನ್ನೋರು. ಅದೇ ರೀತಿಯಾಗಿ ನಲವತ್ತು ಗಂಟೆಗಳಿಗಿಂತ ಹೆಚ್ಚು ಕೊಡ್ತೀನಿ ಅನ್ನೋರು ಅದನ್ನು ಆಪ್ಷನನ್ನು ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನಿಮ್ಮ ಕೆಲಸಗಳ ಮಧ್ಯೆ ನಿಮ್ಮ ಬಿಡುವಿನ ಸಮಯದಲ್ಲಿ ನಾನು ಇದು ಈ ಥರ ಮಾಡಿ ಕೊಡ್ಬೋದು ಅನ್ನೋರು ತಮ್ಮ ತಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಆಪ್ಷನ್ನ ಚೂಸ್ ಮಾಡಬೇಕಾಗತ್ತೆ. ಓಕೆ, ಇನ್ನು ನೆಕ್ಸ್ಟು ನಾಯಕತ್ವ ಚಟುವಟಿಕೆ.
ನಿಮ್ಮ ಅಸ್ತಿತ್ವದಲ್ಲಿರುವ ನೆಟ್ವರ್ಕ್ಗಳೊಂದಿಗೆ ನೀವು ಪ್ರಸ್ತುತ ಎಷ್ಟು ಬಾರಿ ಸಂಪರ್ಕದಲ್ಲಿರ್ತೀರಿ? ಅಂದರೆ ನಿಮ್ಮ ಅಸ್ತಿತ್ವ ಅಂತಂದರೆ ಏನಪ್ಪ, ನೀವು ಯಾವುದೋ ಒಂದು ವಾಟ್ಸಪ್ಪು ಗ್ರೂಪನ್ನು ನೀವೇ ನಿರ್ಮಿಸಿದ್ದೀರಿ, ಅಥವಾ ನೀವೇ ಒಂದು ಯಾವುದೋ ಒಂದು ಯೂಟ್ಯೂಬ್ ಚಾನಲ್ ಹಾಕ್ಕೊಂಡಿದ್ದೀರಿ, ಅಥವಾ ನೀವೇ ಯಾವುದೋ ಒಂದು ಇನ್ಸ್ಟಾಗ್ರಾಮ್ ಚಾನಲಲ್ಲಿ ನೀವೇ ಓನರ್ ಆಗಿದ್ದೀರಿ, ಅಂದರೆ ನೀವೇ ಅದನ್ನು ಸ್ವತಃ ನೀವೇ ನಡೆಸ್ತೀರಿ ಅನ್ನೋರು ಅದಕ್ಕೆ ಎಷ್ಟು ಸತಿ ನೀವು ಅದನ್ನು ವಿಸಿಟ್ ಮಾಡ್ತೀರಿ ಅಂತ ಕೇಳ್ತಾ ಇದ್ದಾರೆ ಅವರು. ಅಂದರೆ ಕರೆಗಳಾಗಿರ್ಬೋದು, ಇಮೇಲ್ಗಳಾಗಿರ್ಬೋದು, ಪಠ್ಯ ಸಂದೇಶಗಳಾಗಿರ್ಬೋದು, ಸಾಮಾಜಿಕ ಮಾಧ್ಯಮ ಅಂದರೆ ಸೋಷಿಯಲ್ ಮೀಡಿಯಾ, ಅಥವಾ ಯಾವುದೋ ಡೈರೆಕ್ಟ್ ಮೀಟಿಂಗ್ಗಳು, ಈ ಥರ ಅವರು ಕೇಳ್ತಾ ಇದ್ದಾರೆ. ಅಂದರೆ ಎಷ್ಟು ಸತಿ ನೀವು ವಿಸಿಟ್ ಮಾಡ್ತೀರಿ ಅಂತ ಕೇಳ್ತಾ ಇದ್ದಾರೆ ಅವರು. ನಿಮ್ಮ ಅಸ್ತಿತ್ವದಲ್ಲಿರುವಂಥದ್ದು ಅಂದರೆ ನಿಮ್ಮ ಹಿತ್ ಹಿತ ಏನಪ್ಪ, ನಿಮ್ಮ ಕೈಯಲ್ಲಿರೋಂಥದ್ದು. ಸೊ ಅದಕ್ಕೆ ನೀವು ಹೇಳ್ಬೋದು ವಿರಳವಾಗಿ, ಅಂದರೆ ತಿಂಗಳಿಗೊಮ್ಮೆ ಯಾವಾಗ ಒಂದು ಸತಿ ಅನುಕೂಲ ಆದಾಗ ಬಂದು ನಾನು ವಿಸಿಟ್ ಮಾಡ್ತೀನಿ ಅಥವಾ ಅದನ್ನು ಆಪ್ರೇಟ್ ಮಾಡ್ತೀನಿ ಅಂತ ಹೇಳ್ಬೋದು. ಇಲ್ಲ ಸಾಂದರ್ಭಿಕವಾಗಿ ತಿಂಗಳಿಗೆ ಒಂದು ಸತಿ ಅಥವಾ ಎರಡು ಸತಿ ಯಾವಾಗೋ ಆ ಥರ. ಇನ್ನು ಇಲ್ಲಪ್ಪ, ನಾನು ಆಗಿಂದಾಗ ವಾರಕ್ಕೆ ಒಂದು ಸತಿಯಾದ್ರು ಮಾಡ್ತೀನಿ, ವಾರಕ್ಕೆ ಎರಡು ಸತಿನಾದ್ರು ಮಾಡ್ತೀನಿ ಅಂತ ಕಂಪಲ್ಸರಿ ಅಂತ ಅಂದ್ಕೊಂಡಿರ್ತಾರಲ್ಲ ಆ ಥರ. ಇಲ್ಲ ಹಾಗಾಗಿ ವಾರಕ್ಕೆ ಹಲವಾರು ಬಾರಿ ಟೈಮ್ ಸಿಕ್ಕಾಗೆಲ್ಲ ನಾನು ಮಾಡ್ತೀನಿ ಅನ್ನೋ ಥರ ಇರೋರು ಅದನ್ನು ನಿಮ್ಗೆ ಅನುಕೂಲಕ್ಕೆ ತಕ್ಕಂಗೆ ಆಪ್ಷನ್ಸ್ ಯಾವ್ದು ಯೂಸ್ ಆಗುತ್ತೆ, ಯಾವುದು ನಿಮಗೆ ಕನ್ಸಿಡರ್ ಆಗುತ್ತೆ ಅದನ್ನು ಪ್ರೆಸ್ ಮಾಡಿ. ನೆಕ್ಸ್ಟು ವಾಸಿಸುವ ದೇಶ, ಆ ಕ್ಷೇತ್ರ ಕಡ್ಡಾಯವಾಗಿದೆ. ಅಂದರೆ ಏನಪ್ಪ ವಾಸಿಸುವ ದೇಶ, ನಮ್ಮದು ಇಂಡಿಯಾ, ಭಾರತ. ಇಲ್ಲಿ ನೋಡಿ, ಇಲ್ಲಿ ಸೆಲೆಕ್ಟ್ ಮಾಡಿ ಭಾರತ ಅಂತ ಇದ್ದೇ ಇರುತ್ತಲ್ವಾ, ಅದರಲ್ಲಿ ಭಾರತ ಸೆಲೆಕ್ಟ್ ಮಾಡಿ ಮಾಡಬೇಕು ಅಷ್ಟೇ, ಬೇರೆ ಏನಿಲ್ಲ. ನೋಡಿ ಇಲ್ಲಿ ಇಂಡಿಯಾ ಇದು ಸೆಲೆಕ್ಟ್ ಮಾಡೋವಂಥದ್ದು. ಈಗ ಜಾಗತಿಕ ವ್ಯಾಪ್ತಿ, ನೆಕ್ಸ್ಟ್ ಏನಪ್ಪ ಅಂದರೆ ಜಾಗತಿಕ ವ್ಯಾಪ್ತಿ ಮತ್ತು ಪ್ರಭಾವ. ನೀವು ಈಗ ವಾಸಿಸುತ್ತಿರುವ ದೇಶವನ್ನು ಹೊರತುಪಡಿಸಿ, ಅಂದರೆ ಭಾರತವನ್ನು ಬಿಟ್ಟು ನೀವು ಪ್ರಸ್ತುತ ಇತರ ದೇಶಗಳಲ್ಲಿ ಸಂಪರ್ಕಗಳ ಜಾಲ ಅಥವಾ ಪ್ರಭಾವ ಕೇಂದ್ರಗಳನ್ನು ಹೊಂದಿದ್ದೀರಾ? ಅಂದರೆ ನೀವು ಇಂಡಿಯಾದಲ್ಲೇ ಇರ್ತೀರಿ, ಆದರೆ ಏನಪ್ಪ ಬೇರೆ ವಿದೇಶಗಳಲ್ಲಿ ಯಾವುದಾದ್ರೂ ಯಾವುದಾದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಇದ್ದೀರಾ, ಅಥವಾ ಬೇರೆ ಯಾವ್ದಾದ್ರು ಒಂದು ವಾಟ್ಸಪ್ ಗ್ರೂಪಲ್ಲಿದ್ದೀರಾ, ಅಥವಾ ಬೇರೆ ವಾಟ್ಸಪ್ ಗ್ರೂಪಲ್ಲಿ ನೀವು ಹೇಳಿದ ಮಾತನ್ನು ಏನಾದ್ರು ಕೇಳ್ತಾರಾ, ಆ ಥರ ಏನಾರು ಇದ್ದರೆ ಅದು ಯಾವ ದೇಶ ಅನ್ನೋದನ್ನು ಮತ್ತೆ ಅದೇ ರೀತಿ ಡ್ರಾಪ್ ಡೌನ್ ಮಾಡಿ, ಅಂದರೆ ಕೆಳ ಬಟನ್ ಒತ್ತಿದರೆ ಮತ್ತೆ ಎಲ್ಲ ದೇಶದ ಲಿಸ್ಟ್ ತೋರಿಸುತ್ತದು. ಆ ಲಿಸ್ಟಲ್ಲಿ ಯಾವುದೋ ಒಂದು ದೇಶನ ನೀವು ಸೆಲೆಕ್ಟ್ ಮಾಡಿ ಓಕೆ ಒತ್ತಬೇಕು. ನೆಕ್ಸ್ಟು ಮರು ಹೊಂದಿಸುವ ಮನೋಭಾವ ಹೊಂದಿರುವುದು. ಇದೇನಪ್ಪ ಅಂತಂದರೆ ಇದು ಹೊಸ ಹೊಸ ಅಧ್ಯಾಯ. ಅಂದರೆ ಫಾರ್ ಎಕ್ಸಾಂಪಲ್, ನಮ್ಮ ಹಳೆ ಕಂಪನಿ ಆನ್ ಪ್ಯಾಸಿವ್ ಅಲ್ಲ, ಇದು ಹೊಸ ಅಧ್ಯಾಯ, ಹಿಂದಿನದಲ್ಲ. ಒಂದರಿಂದ ಹತ್ತರ ಪ್ರಮಾಣದಲ್ಲಿ ಹತ್ತಿ ಪ್ರಮಾಣದಲ್ಲಿ ಅಂದರೆ ಅದಕ್ಕೆ ನಾವು ನಮ್ಮ ಬದ್ಧತೆಯನ್ನು ತೋರಿಸ್ಬೇಕಾಗತ್ತೆ. ಒಂದು ಕೊಟ್ಟರೆ ಅಯ್ಯೋ ಪರ ಒಂದಂದರೆ ತುಂಬ ಕಷ್ಟ, ಬೇಡ ನನಗೆ ಅದು ಮನಸ್ಸಿಲ್ಲ, ಆನ್ ಪ್ಯಾಸಿವ್ ಚೇಂಜ್ ಮಾಡಬೇಡಿ, ಆನ್ ಪ್ಯಾಸಿವೇ ಇರಲಿ ಅನ್ನೋ ಥರ. ಹತ್ತು ಅಂತಂದರೆ ಓಹ್ ಯಾವ ಕಂಪ್ನಿ ಆದರೂ ಪರವಾಗಿಲ್ಲ, ನಾನು ಯಾವುದೇ ಕಂಪ್ನಿ ಆದರೂ ನಾನು ಕೆಲಸ ಮಾಡ್ತೀನಿ. ರೀಸೆಟ್ ಅಂದರೆ ಹೊಸದಾಗಿ ನೀವು ಹೊಸ ಇವತ್ತೇ ಸ್ಟಾರ್ಟ್ ಮಾಡಿ ಕಂಪ್ನಿ, ನಾನು ಅದಕ್ಕೆ ಬದ್ಧನಾಗಿದ್ದೇನೆ ಅನ್ನೋ ಥರ. ಅದರಲ್ಲಿ ನೀವು ಮಾರ್ಕ್ಸ್ನ ಕೊಡಬೇಕಾಗತ್ತೆ. ಅತಿ ಹೆಚ್ಚು ಹೊಸದಾಗಿ ಪ್ರಾರಂಭಿಸಲು, ಪುನರ್ನಿರ್ಮಿಸಲು ಮತ್ತು ನಿಮ್ಮನ್ನು ಮತ್ತೆ ಸಾಬೀತುಪಡಿಸಲು ನೀವು ಎಷ್ಟು ಸಿದ್ಧರಿದ್ದೀರಿ? ಸೊ ಅದೇ ರೀತಿ ನಾನು ಹೇಳಿದ್ನಲ್ವಾ, ಹತ್ತು ಅಂತ ನೀವು ಕೊಟ್ಟರೆ ನೀವು ಇವತ್ತೇ ಒಂದು ಹೊಸ ಕಂಪ್ನಿ ಸ್ಟಾರ್ಟ್ ಮಾಡಿ ನಾನು ಇವತ್ತಿನಿಂದ ಹೊಸದಾಗಿ ನಿಮ್ಮ ಜೊತೆ ಪ್ರತಿಯೊಂದು ನೀವೇನು ಹೇಳ್ತೀರ ಅದನ್ನು ನಾನು ಮಾಡೋಕ್ಕೆ ಸಿದ್ಧ ಅನ್ನೋ ಥರ ಅದನ್ನು ಒಪ್ಪಿಗೆ ಒಪ್ಪಿಗೆ ಕೊಟ್ಟಂಗೆ ಅವ್ರಿಗೆ. ಓಕೆ, ಇನ್ನು ನೆಕ್ಸ್ಟು ನೀತಿ ಸಂಹಿತೆ. ಏನಪ್ಪ ಹಂಗಂದರೆ, ನಮ್ಮ ನೀತಿ ಸಂಹಿತೆಯನ್ನು ನೀವು ಅರ್ಥ ಮಾಡಿಕೊಂಡಿದ್ದೀರಾ ಅಂದರೆ ಅವರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅರ್ಥ ಅರ್ಥ ಮಾಡ್ಕೊಂಡಿದ್ದೀರಾ ಮತ್ತು ಅನುಸರಿಸಲು ಒಪ್ಪುತ್ತೀರಾ ಮತ್ತು ಅದನ್ನೆಲ್ಲ ನೀವು ಒಪ್ಕೋತೀರಾ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಎಲ್ಲ ಒಪ್ಕೊಂಡಂಗೆನೆ ಒಪ್ಕೋತೀರಾ. ಇನ್ ಕೇಸ್ ನಿಮ್ಮ ಅರ್ಹತೆಯನ್ನು ತೆಗೆದುಹಾಕಬಹುದು ಎಂಬುದನ್ನು ಸಹ ಒಪ್ಪಿಕೊಳ್ತೀರಾ. ಇನ್ ಕೇಸ್ ಅವ್ರಿಗೆ ಯಾವಾಗೋ ನಮ್ಮ ಮೇಲೆ ಇಲ್ಲಪ್ಪ ಇವ್ರು ಕೆಲಸ ಮಾಡಲ್ಲ, ಇವರು ನಮ್ಮ ಕಂಪ್ನಿಗೆ ಸೂಟ್ ಆಗಲ್ಲ ಅಂಥ ಟೈಮಲ್ಲಿ ನಾವು ತೆಗಿತೀನಿ ಅಂತ ಹೇಳ್ತಾ ಇದ್ದಾರೆ ಅವರು. ಮುಂದೆ, ಇವಾಗಿಲ್ಲ, ಮುಂದೆ ನಾವು ಅಪ್ಲಿಕೇಶನ್ ಹಾಕಿ ಅವ್ರು ನಮ್ಮನ್ನು ಸೆಲೆಕ್ಟ್ ಮಾಡ್ತಾರೆ. ಮುಂದೆ ಯಾವುದೋ ಒಂದು ಮೂರು ತಿಂಗಳು, ಐದು ತಿಂಗಳು, ವರ್ಷನೋ, ಹತ್ತು ವರ್ಷನೋ, ಇಪ್ಪತ್ತು ವರ್ಷನೋ, ಯಾವಾಗೋ ಅದು ಮುಂದಿಂದದು ಫ್ಯೂಚರ್. ಆವಾಗ ಕಂಪ್ನಿಯವ್ರಿಗೆ ನಮ್ಮ ಬಗ್ಗೆ ಇಷ್ಟ ಆಗದೆ ಇದ್ದರೆ ನಾವೇನೋ ಒಂದು ತಪ್ಪು ಮಾಡ್ತೀವಿ ಅಥವಾ ಕಂಪ್ನಿ ಏನೋ ಅವ್ರಿಗೆ ತೆಗಿಬೇಕು ಅಂತ ಅನಿಸುತ್ತೆ, ಅಂಥ ಟೈಮಲ್ಲಿ ತೆಗಿತೀನಿ, ಅದಕ್ಕೆ ನೀವು ಒಪ್ಕೋತೀರಾ ಅಂತ ಇವಾಗಲೇ ಕೇಳ್ತಾ ಇದ್ದಾರೆ ಅವರು. ಆಯಿತಾ? ನೆಕ್ಸ್ಟು, ನಮ್ಮ ಸಿ ನೀತಿ ಸಂಹಿತೆಯ ಸಾರ ಇಲ್ಲಿದೆ. ವೈಯಕ್ತಿಕ ಬೆಳವಣಿಗೆ ಮತ್ತು ರಚನಾತ್ಮಕ ಸಹಯೋಗಕ್ಕೆ ಬದ್ಧರಾಗಿದ್ದೀರಿ. ಸಮಗ್ರತೆ ಮತ್ತು ಪ್ರಾಮಾಣಿಕತೆಯಿಂದ ವರ್ತಿಸಿ. ಸಕಾರಾತ್ಮಕ ಮನೋಭಾವವನ್ನು ಕಾಪಾಡಿಕೊಳ್ಳಿ. ಕಲಿಕೆಗೆ ಮುಕ್ತರಾಗಿರಿ. ಹೊಸ ಆಲೋಚನೆಗಳನ್ನು ಅಳವಡಿಸಿಕೊಳ್ಳಿ ಮತ್ತು ಒಪ್ಪಿದ ಯೋಜನೆಗಳನ್ನು ಅನುಸರಿಸಿ. ಮೋಸ್ಟ್ಲಿ ಇವೆಲ್ಲ ನಿಮ್ಗೆ ಅರ್ಥ ಆಗ್ತದೆ, ನಾನು ಹೇಳ್ತಾ ಇದ್ದೀನಿ, ಜಸ್ಟ್ ಓದ್ತಾ ಇದ್ದೀನಿ. ಸಹ ಸದಸ್ಯರಿಗೆ ನಿಜವಾದ ಕಾಳಜಿ ಮತ್ತು ಗೌರವವನ್ನು ತೋರಿಸಿ. ಸಾಮೂಹಿಕ ಯಶಸ್ಸನ್ನು ಪ್ರೋತ್ಸಾಹಿಸಿ. ವಿಕ್ಟರಿ ವಿತ್ ಆ್ಯಶ್ನ ಹಂಚಿಕೆಯ ದೃಷ್ಟಿಕೋನ ಮತ್ತು ಗುರಿಗಳನ್ನು ಬೆಂಬಲಿಸಿ.
ಗೌಪ್ಯತೆಯನ್ನು ಮತ್ತು ಗೌಪ್ಯತೆಯನ್ನು ರಕ್ಷಿಸಿ ಮತ್ತು ಸಮುದಾಯದ ಖ್ಯಾತಿಗೆ ಹಾನಿ ಮಾಡುವ ಯಾವುದೇ ನಡವಳಿಕೆಯನ್ನು ತಪ್ಪಿಸಿ. ಇಲ್ಲಿ ಕೊನೆಯದಾಗಿ ಇಲ್ಲಿ ಕೊಟ್ಟಿದೆ, ನಾನು ಒಪ್ಪುತ್ತೇನೆ, ನಾನು ನಿರಾಕರಿಸುತ್ತೇನೆ. ಸಾಮಾನ್ಯವಾಗಿ ನಾವೆಲ್ಲ ಇದನ್ನು ನಾನು ಒಪ್ಪುತ್ತೇನೆ ಅಂತಲೇ ಮಾಡಬೇಕು. ಅಂದ್ರೆ ಕಂಪ್ನಿಯವರಿಗೆ ನಾವು ಫೇವರ್ ಆಗಿದ್ದೀವಿ ಅಂತ ಅರ್ಥ. ನಾನು ನಿರಾಕರಿಸುತ್ತೇನೆ ಅಂದರೆ ನೀವು ಇವತ್ತೇ ರಿಜೆಕ್ಟ್ ಆಗ್ಬೋದು. ಓಕೆ, ಅದನ್ನು ಸ್ವಲ್ಪ ಕ ಕರೆಕ್ಟಾಗಿ ನೋಡಿಕೊಂಡು ಮಾಡಬೇಕು ನೀವೆಲ್ಲ, ಅರ್ಥ ಆಯ್ತಾ? ಇನ್ನು ನೆಕ್ಸ್ಟ್ ನೆಕ್ಸ್ಟ್ ನೋಡಿ, ನಿಮ್ಮ ಬದ್ಧತೆ. ಆ್ಯಶ್ ಜೊತೆಗಿನ ವಿಕ್ಟರಿ ಯಶಸ್ಸಿಗೆ ನೀವು ಹೇಗೆ ಕೊಡುಗೆ ನೀಡುತ್ತೀರಿ ಮತ್ತು ನೀವು ಆದ್ಯತೆಯ ಸ್ಥಾನ ಪಡೆಯಲು ಏಕೆ ಅನರ್ಹ ಅರ್ಹರು ಎಂಬುದನ್ನು ದಯವಿಟ್ಟು ನಮಗೆ ತಿಳಿಸಿ. ಅಂದರೆ ಇಲ್ಲಿ ನಿಮ್ಮನ್ನು ಉತ್ತಮವಾಗಿ ನೀವು ವಿವರಿಸಿರುವ ವೈಯಕ್ತಿಕ ಮತ್ತು ವ್ಯವಹಾರದ ಗುಣಲಕ್ಷಣಗಳನ್ನು ಪರಿಶೀಲಿಸಿ. ಇವುಗಳನ್ನು ನೀವು ಪ್ರಸ್ತುತ ಪಡೆದು ಹೊಂದಿರುವ ಗುಣಲಕ್ಷಣಗಳಾಗಿರುವ ಟಾಪ್ ಮೂರನ್ನು ಆಯ್ಕೆ ಮಾಡಿ. ಅಂದರೆ ನಿಮ್ಮನ್ನು ಯಾಕೆ ಈ ಕಂಪ್ನಿಗೆ ತಗೊಳ್ಬೇಕಪ್ಪ ನಾವು ಹೊಸ ಕಂಪ್ನಿಗೆ, ನೀವೇನಂತ ಇದನ್ನು ಆ್ಯಕ್ಟಿವ್ ಆಗಿದ್ದೀರಾ, ಎಂಥ ಅದರಲ್ಲಿ ನಿಮಗೆ ಏನು ಗುಣಲಕ್ಷಣಗಳೇನು, ನಿಮ್ಮ ಕೆಪಾಸಿಟಿ ಏನು, ಆಯಿತಾ? ನಾನು ಹೇಳಿದ ಅರ್ಥ ಮಾಡ್ಕೊಳ್ಳಿ ಪ್ಲೀ ಪ್ಲೀಸ್ ದಯವಿಟ್ಟು. ನಿಮ್ಮ ಕೆಪಾಸಿಟಿ ಏನು ಅಂತ ಕೇಳ್ತಾ ಇದ್ದಾರೆ ಅವರು, ಆಯಿತಾ? ಇಲ್ಲಿ ಅದರಲ್ಲಿ ಮೂರು ಮಾತ್ರ ಆಯ್ಕೆ ಮಾಡ್ಕೋಬೇಕು ನೀವು. ಇದರಲ್ಲಿ ಓದ್ಕೋಬೇಕು ಫಸ್ಟು. ಸಮಗ್ರತೆ ಮತ್ತು ವಿಶ್ವಾಸಾರ್ಹತೆ, ಯಾವುದೇ ಮಾರಾಟ ತಂಡಕ್ಕೆ ನಂಬಿಕೆ ಅಂಟು, ಅದು ಇಲ್ಲದೆ ಬೆಳವಣಿಗೆ ಕುಸಿಯುತ್ತದೆ. ಓಕೆ, ಆಶಾವಾದ ಮತ್ತು ಸಕಾರಾತ್ಮಕ ಶಕ್ತಿ, ಸಾಂಕ್ರಾಮಿಕ ಲ ಲವಲವಿಕೆ ಮನೋಭಾವ, ನೈತಿಕತೆಯನ್ನು ಹೆಚ್ಚಿಸುತ್ತದೆ. ಈ ರೀತಿಯಾಗಿ ಹತ್ತುಗಳನ್ನು ಹತ್ತು ನಮಗೆ ಸರಿ ಹೊಂದುವಂಥ ಯಾವುದಾದ್ರೂ ಮೂರು ಮೂರನ್ನು ಮಾತ್ರ ಆಯ್ಕೆ ಮಾಡ್ಕೋಬೇಕು ನಾವಿಲ್ಲಿ. ಆಯ್ಕೆ ಮಾಡಿ ಬರೀ ಟಿಕ್ ಮಾಡೋದು ಮಾತ್ರ, ಟಿಕ್ ಮಾಡಿಕೊಂಡು ನಮಗೆ ಯಾವ್ದು ಸೂಟ್ ಆಗುತ್ತೆ ಅದನ್ನು ಟಿಕ್ ಮಾಡಿ ಮುಂದೆ ಹೋಗಬೇಕು. ಇನ್ನು ನೆಕ್ಸ್ಟು, ನಿಮ್ಮ ಪ್ರಮುಖ ನಿಮ್ಮ ಪ್ರಮುಖ ಕನಸುಗಳು ಮತ್ತು ವೈಯಕ್ತಿಕ ಗುರಿಗಳು ಯಾವುವು? ಇದು ನೋಡಿ, ತುಂಬ ಸ್ವಲ್ಪ ಚೆನ್ನಾಗಿದೆ, ಅಂದರೆ ಖುಷಿ ಪಡಿಸುವಂಥದ್ದು ಇದು ಈ ಸರ್ವೆಯಲ್ಲಿ. ದಯವಿಟ್ಟು ಅನ್ವಯವಾಗುವ ಎಲ್ಲವನ್ನು ಆಯ್ಕೆ ಮಾಡಿ. ಓಕೆ, ಫಾರ್ ಎಕ್ಸ್ ಫಾರ್ ಎಕ್ಸಾಂಪಲ್ ನೋಡಿ, ಫಸ್ಟ್ನೇ ಆಪ್ಷನ್ ಏನಿದೆಯಪ್ಪ, ಸಾಲವನ್ನು ತೀರಿಸಿ ಡ್ಯಾಶ್ ಬಿಲ್ಗಳಲ್ಲಿ ಚಾಲ್ತಿಯಲ್ಲಿರಲಿ. ಅಂದರೆ ನಮ್ಮ ಸಾಲ ಎಲ್ಲ ತೀರಿಸೋದಕ್ಕೋಸ್ಕರ ನಾನಿಲ್ಲಿ ಕಂಪ್ನಿಗೆ ಜಾಯ್ನ್ ಆಗ್ತಾಯಿದ್ದೀನಿ. ಇಲ್ಲ, ತುರ್ತು ಉಳಿತಾಯ ನಿಧಿಯನ್ನು ನಿರ್ಮಿಸ್ತಿರ್ಲಿ, ಅಂದರೆ ಒಂದು ಫಂಡನ್ನು ನಾನು ಮಾಡ್ಕೊಳ್ಳಿಕ್ಕೆ ನನ್ನ ಫ್ಯೂಚರ್ಗೋಸ್ಕರ ನನ್ನ ಫಂಡು ಫಂಡ್ ದುಡ್ಡು ಬೇಕು ನನಗೆ, ತುಂಬ ದುಡ್ಡು ಬೇಕು, ಅದಕ್ಕೋಸ್ಕರ ಈ ಕಂಪ್ನಿಗೆ ಬರ್ತಾಯಿದ್ದೀನಿ.
ಮೊದಲು ಮನೆ ಕರೆಸಿ ಮನೆ ಕದಿ ಖರೀದಿಸಿ ಅಥವಾ ದೊಡ್ಡ ಮನೆಗೆ ಅಪ್ಗ್ರೇಡ್ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ಮೊದಲು ನಾನು ಏನು ಹಳೆ ಮನೆ ಇತ್ತು ಅದನ್ನು ಬಿಟ್ಟು ದೊಡ್ಡ ಮನೆ ತೊಗೊಂಡು ನಾನು ಹೋಗ್ಬೇಕಪ್ಪ ಕಂಪ್ನಿಗೆ. ನನ್ನ ಉದ್ದೇಶ ಏನು ಕಂಪ್ನಿಗೆ ಬರ್ತಾ ಇರೋದಕ್ಕೆ? ಸೊ ಇವೆಲ್ಲ ಒಂದು ಹತ್ತು ಆಪ್ಷನ್ ಕೊಟ್ಟಿದ್ದಾರೆ, ಆಯಿತಾ? ನಿಮ್ಗೆ ಯಾವುದು ಒಂದು ಸರಿ ಯಾ ಎಲ್ಲನೂ ಅಪ್ಲೈ ಆಗಿದ್ರೆ ಎಲ್ಲನೂ ಮಾಡ್ಬೋದು. ಇಲ್ಲ ನನಗೆ ಎಷ್ಟು ಇದಕ್ಕೆ ಬೇಕು, ಏನಪ್ಪ ಎಷ್ಟು ಬೇಕು ಅಷ್ಟನ್ನು ನಾವು ಸೆಲೆಕ್ಟ್ ಮಾಡಿಕೊಂಡು ನಾವು ಮುಂದೆ ಹೋಗಬೇಕಾಗತ್ತೆ. ಅರ್ಥ ಆಯ್ತಾ? ಇನ್ನು ನೆಕ್ಸ್ಟು, ನಿಮ್ಮ ವೈಯಕ್ತಿಕ ಶ್ರೇಷ್ಠ ಸಾಮರ್ಥ್ಯಗಳು ಯಾವುವು? ನಿಮ್ಮನ್ನು ಉತ್ತಮವಾಗಿ ವಿವರಿಸುವ ಟಾಪ್ ಮೂರು ಅನ್ನು ಆಯ್ಕೆ ಮಾಡಿ. ಸೊ ವೈಯಕ್ತಿಕ ಗರಿಷ್ಠ ಆಯ್ಕೆಗಳು ಮೂರು ಅಂದರೆ ಏನಪ್ಪ ಅಂದರೆ ನಿಮ್ಮ ಕೆಪಾಸಿಟಿ ಏನು. ಮತ್ತು ಅದೇ ಸೇಮ್ ಅದೇ ಒಂದು ರಿಪೀಟ್ ಆಗಿದೆ ಅನಿಸುತ್ತೆ ಇದು ಕ್ವಶನ್ನು, ಬಟ್ ಇರಲಿ, ಅವ್ರು ಕೇಳಿದಾರೆ ಅಂದಮೇಲೆ ನಾವು ಮಾಡಲೇಬೇಕು. ಒಟ್ಟಿನಲ್ಲಿ ಹನ್ನೆರಡು ಕನ್ನಡ ಪ್ರಶ್ನೆಗೆ ಉತ್ತರ ಕೊಟ್ಟರೆ ನಾವು ಮುಂದೆ ಹೋಗೋದು, ನೆಕ್ಸ್ಟ್ ಕಂಪ್ನಿಗೆ ಎಲಿಜಿಬಲ್ ಆಗೋದು. ಓಕೆ, ಸಮಗ್ರತೆ ಮತ್ತು ಹೊಂ ಹೊಣೆಗಾರಿಕೆ, ಪ್ರಾಮಾಣಿಕ, ನೈತಿಕ ಮತ್ತು ನೈತಿಕಗಳ ಕ್ರಿಯೆಗಳ ಫಲಿತಾಂಶಗಳಿಗೆ ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತದೆ. ಸೊ ಇದು ಅದೇ ಥರ ಇದರಲ್ಲಿ ನಿಮಗೆ ಈ ಮೂರು ಆಪ್ಷನ್, ಮೂರು ಅಂಶಗಳು ನಿಮಗೆ ಯಾವುದು ಸೂಟ್ ಆಗುತ್ತೆ ನಮ್ಮ ಪರ್ಸ್ನಾಲಿಟಿಗೆ, ಅದನ್ನು ಮೂರನ್ನು ಸೆಲೆಕ್ಟ್ ಮಾಡಿ ಮುಂದೆ ಹೋಗಿ. ಇಲ್ಲೊಂದು ನೋಡಿ, ಒಂದು ಇದೊಂದು ವಿಚ್ ವಿಶೇಷವಾದ ಒಂದು ಪ್ರಶ್ನೆ. ನೀವು ಯೂಟ್ಯೂಬ್ ಚಾನಲ್ ಹೊಂದಿದ್ದೀರೇ? ನಿಮಗೆ ಎಷ್ಟು ಚಂದಾದಾರರು ಇದ್ದಾರೆ? ಅಂದರೆ ನಾವು ಹಳೆಯ ಯಾವ್ದಾದ್ರು ಒಂದು ಯೂಟ್ಯೂಬ್ ಚಾನಲ್ ನಮ್ಮ ಹತ್ರ ಇದೆಯಾ, ಅಥವಾ ನಾವು ಪ್ರೆಸೆಂಟ್ಲಿ ಅದನ್ನು ರನ್ ಮಾಡ್ತಾ ಇದ್ದೀವಾ, ಅಥವಾ ಅದರಲ್ಲಿ ನಾವು ರೆಗ್ಯುಲರ್ ಆಗಿ ಯಾವ್ದಾದ್ರು ವೀಡಿಯೋಸ್ ಹಾಕ್ತಿದ್ದೀವಾ, ಯಾವ್ದಾದ್ರು ಯೂಟ್ಯೂಬ್ ಚಾನಲ್ ನಮ್ಮ ಹೆಸರಿಗೆ ಇದೆಯಾ ಅಂತ ಕೇಳ್ತಾ ಇದ್ದಾರೆ ಅವರು. ಇದ್ದಿದ್ದರೆ ಅದರಲ್ಲಿ ಸಬ್ಸ್ಕ್ರೈಬರ್ಸ್ ಎಷ್ಟು ಜನ ಇದ್ದಾರೆ? ಸೊನ್ನೆ ಇದ್ದಾರೆ, ಯಾರೂ ಇಲ್ವಾ, ಅಥವಾ ನೂ ಒಂದರಿಂದ ನೂರು ಜನ ಇದ್ದಾರಾ? ಸೊ ಅದರಲ್ಲಿ ಯಾವ್ದಾರ ಒಂದು ಸೂಟೇಬಲ್ ಆಗಿ ನಮಗೆ ಪ್ರೆಸೆಂಟ್ ಏನು ಅದು ಕರೆಕ್ಟಾಗಿ ಏನಿದೆ ಅದನ್ನೇ ಹೇಳಬೇಕು. ಇದ್ದರೆ ಇದೆ ಅನ್ಬೇಕು, ಇಲ್ಲಾಂದರೆ ಇಲ್ಲ ಅನ್ಬೇಕು. ಇನ್ ಕೇಸ್ ಯೂಟ್ಯೂಬ್ ಚಾನಲ್ ನಿಮಗೆ ರನ್ ಮಾಡಲಿಕ್ಕೆ ಇಷ್ಟ ಇದೆಯಾ, ಇವತ್ತೇ ಒಂದು ಇದು ಮಾಡ್ಕೊಳ್ಳಿ. ಯೂಟ್ಯೂಬ್ ಚಾನಲ್ ಮಾಡೋದು ದೊಡ್ಡ ವಿಚಾರನೇ ಅಲ್ಲ. ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಒಂದು ಯೂಟ್ಯೂಬ್ ಚಾನಲ್ ರೆಡಿ ಮಾಡ್ಬೋದು. ನಿಮ್ಮ ಫ್ಯಾಮ್ಲಿ ಮೆಂಬರ್ಸು, ನಿಮ್ಮ ಫ್ರೆಂಡ್ಸು, ನಿಯರ್ ಬೈ ಫ್ರೆಂಡ್ಸು ಒಂದು ಮಾಡ್ಬೋದು. ಒಂದು ಸಬ್ಸ್ಕ್ರೈಬ್ ಮಾಡಿದರೆ ಇವತ್ತೇ ಒಂದು ಹತ್ತರಿಂದ ಹದಿನೈದು ಜನ ಸಬ್ಸ್ಕ್ರೈಬರ್ಸ್ನ ತೋರಿಸ್ಬೋದು ನೀವು. ಅರ್ಥ ಆಯ್ತಾ? ಒಂದರಿಂದ ನೂರು ಅಂತ ಇದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡಿಸ್ಬೋದು, ಇವತ್ತೇ ಮಾಡ್ಬೋದು ಅದನ್ನು, ಆ ವಿಚಾರ. ಓಕೆ, ಈ ರೀತಿ ಮಾಡಿ. ಇಲ್ಲಿ ಕೊನೆಯದಾಗಿ ಈ ಅರ್ಜಿಯನ್ನು ಸಲ್ಲಿಸುವ ಮೂಲಕ ವಿಕ್ಟರಿ ವಿತ್ ಆ್ಯಶ್ನಲ್ಲಿ ಆದ್ಯತೆಯ ಸ್ಥಾನ ಗಳಿಸಲ್ಪಟ್ಟಿದೆ, ನೀಡಲಾಗಿಲ್ಲ ಎಂದು ನಾನು ಅರ್ಥ ಮಾಡಿಕೊಂಡಿದ್ದೇನೆ. ಈ ಸಮುದಾಯವನ್ನು ಸಮ ಸಕಾರಾತ್ಮಕತೆ, ವೃತ್ತಿಪರತೆ ಮತ್ತು ಬದ್ಧತೆಯಿಂದ ಪ್ರತಿನಿಧಿಸಲು ನಾನು ಪ್ರತಿಜ್ಞೆ ಮಾಡುತ್ತೇನೆ ಎಂದು ಅರ್ಜಿ ಸಲ್ಲಿಸಿ ಅಂತ ಮಾಡಬೇಕು. ಒಂದು ನೆನಪಿರಲಿ, ಇದು ಅರ್ಜಿ ಸಲ್ಲಿಸಿ ಅಂತ ಏನು ಬ್ಲೂ ಕಲರ್ ಬಟನ್ ಇದೆ, ಅದನ್ನು ಒಂದು ಸತಿ ನೀವು ಪ್ರೆಸ್ ಮಾಡಿದರೆ ನೆಕ್ಸ್ಟ್ ಯಾವುದೇ ಕಾರಣಕ್ಕೂ ಅದು ಓಪನ್ ಆಗಲ್ಲ.
ಆಯಿತಾ? ಅದು ಒಂದು ಸತಿ ಸಬ್ಮಿಟ್ ಮಾಡಿದ್ರೆ ಮುಗೀತು, ಫೈನಲ್ ಫಿನಿಶ್. ಓಕೆ, ನೆಕ್ಸ್ಟ್ ಅದು ರಿಸಲ್ಟ್ ಬರೋದನ್ನು ಕಾಯ್ಬೇಕು ನಾವು ಅಷ್ಟೇ. ಓಕೆ, ಅದಕ್ಕೆ ದಯವಿಟ್ಟು ಇವನ್ನೆಲ್ಲನೂ ಕ್ಲಿಯರಾಗಿ ನೋಡ್ಕೊಳ್ಳಿ. ಇದರಲ್ಲಿ ಯಾವುದು ನಮಗೆ ಸೂಟ್ ಆಗುತ್ತೆ, ಯಾವುದು ನಮಗೆ ಅದಕ್ಕೆ ನಾವು ಅದಕ್ಕೆ ನಾವು ಬದ್ಧರಾಗಿರ್ತೀವಿ, ನಾವು ಮುಂದೆ ಅದನ್ನು ನಮ್ಮ ಕೈಯಿಂದ ಮಾಡೋಕ್ಕಾಗತ್ತೆ ಅಂತ ಅರ್ಥ ಆಗುತ್ತೆ. ಅಂಥದಕ್ಕೆಲ್ಲದಕ್ಕೂ ಉತ್ತರ ಕೊಡಿ. ಉತ್ತರ ಹಂಡ್ರೆಡ್ ಪರ್ಸೆಂಟ್ ಕೊಡಲೇಬೇಕು, ಎಲ್ಲದಕ್ಕೂ ಉತ್ತರ ಕೊಡಲೇಬೇಕು. ಓಕೆ ಓಕೆ ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಮಲ್ಟಿಪಲ್ I account ಇರೋರು, ಇದರಲ್ಲಿ ಒಂದು ವಿಚಾರ ಏನಪ್ಪ ಅಂತಂದರೆ, ಯಾರ ಹತ್ರ ಒಂದಕ್ಕಿಂತ ಹೆಚ್ಚು ಅಕೌಂಟ್ ಇದೆ ಅವ್ರೇನು ಭಯಪಡೋ ಅವಶ್ಯಕತೆ ಇಲ್ಲ. ಒಂದು ಐ ಡಿಗೆ ಒಂದು ಕೆ ವೈ ಸಿ ಇರುತ್ತೆ. ಅದೇ ರೀತಿ ನಿಮ್ಮ ಹತ್ರ ಹತ್ತು I D ಇತ್ತು ಅಂದರೆ ಹತ್ತು ಕೆ ವೈ ಸಿ ನೀವು ಇನ್ ಕೇಸ್ ಹತ್ತು ಆಧಾರ್ ಕಾರ್ಡು, ಹತ್ತು ಪ್ಯಾನ್ ಪ್ಯಾನ್ ಕಾರ್ಡು ಅದನ್ನು ನೀವೇನಾದರೂ ಒದಗಿಸೋಂಗಿದ್ರೆ ಹತ್ತು I D ಕೂಡ ಅದು ಆ್ಯಕ್ಟಿವ್ ಆಗಿರುತ್ತೆ. ಅಂದರೆ ಒಂದು ಐ ಡಿಗೆ ಒಂದು ಕೆ ವೈ ಸಿ ನೀವು ಕೊಡಲೇಬೇಕು. ಅದು ಕೊಟ್ಟಷ್ಟು ಅದು ಆ್ಯಕ್ಟಿವ್ ಆಗುತ್ತೆ. ಓಕೆ, ಹೋಪ್ ನಿಮಗೆಲ್ಲ ನಾನು ಹೇಳಿರೋದು ಅರ್ಥ ಆಯಿತು ಅನ್ಕೋತೀನಿ. ಮತ್ತೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಬಂದು ನಿಮಗೆ ಅದನ್ನು ವಿವರಿಸಲಿಕ್ಕೆ ಪ್ರಯತ್ನ ಮಾಡ್ತೀನಿ. Thank you. ನಿಮ್ಮೆಲ್ಲ ಪ್ರಶಾಂತ್, ನಿಮ್ಮೆಲ್ಲರ ಪ್ರಶಾಂತ್. ಓಕೆ, thank you, ಧನ್ಯವಾದಗಳು.